ಇಲ್ಲಿ ರಾಮಣ್ಣ ಬಾವಿ ಎಂಬ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಲ್ಲಿ ನಲವತ್ತೆಂಟು ದಿನಗಳ ಕಾಲ ವ್ರತ, ಪೂಜೆ, ಹೋಮ, ಹವನಗಳು ನಡೀತವೆ. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ಇವತ್ತು ಗಣಹೋಮ ಇರ್ತಕ್ಕಂಥದ್ದು ದಿನ ಆದ್ರಿಂದ ಅನ್ನದಾಸೋಹವನ್ನು ಏರ್ಪಡಿಸಲಾಗಿದೆ.
ಅನ್ನದಾಸೋಹ.
ಎಲ್ಲ ತುಂಬ ಜನ ಸಾರ್ವಜನಿಕ ಭಕ್ತಾದಿಗಳು ಬಂದು ಅನ್ನದಾಸೋಹವನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಅನ್ನದಾಸೋಹವನ್ನು ರೆಡಿ ಮಾಡ್ತಕ್ಕಂಥ ಒಬ್ಬ ನಳಪಾಕ ಸ್ವಾಮಿ ಯಾರಪ್ಪ ಅಂದರೆ ನಮ್ಮ ಭಾಸ್ಕರ್ ಸ್ವಾಮಿಗಳು. ಈ ಭಾಸ್ಕರ್ ಸ್ವಾಮಿಗಳು ಪ್ರತಿದಿನ ನಡೀತಕ್ಕಂಥ ಪ್ರಸಾದಕ್ಕೆ ಎಲ್ಲವನ್ನೂ ತಯಾರು ರೆಡಿ ಮಾಡ್ತಾರೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸಿಹಿ ಆಗಿರ್ಬೋದು, ಚಿತ್ರಾನ್ನ, ಪಲಾವು, ಇಡ್ಲಿ, ಪ್ರತಿಯೊಂದು ಅಡುಗೆನೂ ಇವರು ನೇತೃತ್ವದಲ್ಲೇ ನಡೆಯೋದು. ಈಗ ಭಾಸ್ಕರ್ ಸ್ವಾಮಿಗಳು, ನೀವು ಎಷ್ಟೊತ್ತಿಗೆ ಬಂದು ಅಡುಗೆನ ರೆಡಿ ಮಾಡ್ತೀರಾ ಸ್ವಾಮಿಗಳೇ?
ನಾವು ಒಂದು ಮೂರು ಗಂಟೆಗೆ ಬಂದು ರೆಡಿ ಮಾಡ್ತೀವಿ ಸ್ವಾಮಿ. ಮೂರು ಗಂಟೆಯಿಂದ ತರಕಾರಿ ಹಚ್ಚೋತವಿಂದ ಹಿಡಿದು ಎಲ್ಲ ಕೆಲಸಗಳು ನಾವು ನಮ್ಮ ಗುರುಗಳಾದಂತಹ ಚಿಕ್ಕಮಂಡ್ಲಿ ಗುರುಗಳಿದ್ದಾರೆ ಒಬ್ಬರು, ಅವರು ಇಬ್ಬರು ಸೇರಿ ಮಾಡ್ತೀವಿ ಇಲ್ಲಿ.
ಎಲ್ಲ ಕೈ ಜೋಡಿಸ್ತಾರೆ.
ಎಲ್ಲ ಸ್ವಾಮಿಗಳೆಲ್ಲ ಕೈ ಜೋಡಿಸ್ತಾರೆ.
ಮುಖ್ಯವಾಗಿ ನೀವೇ ಉಪ್ಪು ಖಾರ ಎಲ್ಲ ಹಾಕೋದು, ನೀವೇ ನೀವೇ ಮಾಡೋದು.
ಎಲ್ಲ ಎಲ್ಲ ನಾವೇ ಹಾಕೋದು.
ಸಿಹಿ ತಿಂಡಿಗಳು ಎಲ್ಲ ಎಲ್ಲನೂ ನೀವೇ ಮಾಡ್ತೀರ.
ಎಲ್ಲ ಎಲ್ಲ ಥರ ಪದಾರ್ಥನೂ ಮಾಡ್ತೀವಿ ಸ್ವಾಮಿಗಳಿಗೆ. ಅಯ್ಯಪ್ಪ ಸ್ವಾಮಿ ಸೇವೆ ಮಾಡೋ ಭಾಗ್ಯ ನಮ್ಗೆ ಸಿಕ್ಕಿದೆ, ಇಲ್ಲಿ ಮಾಡ್ತಾ ಇದ್ದೀವಿ.
ದಿನನಿತ್ಯ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ?
ದಿನನಿತ್ಯ ಒಂದು ಇನ್ನೂರೈವತ್ತು ಮುನ್ನೂರು ಜನ ಬಂದೇ ಬರ್ತಾರೆ ಇಲ್ಲಿ.
ಹ್ಞೂ
ಭಾನುವಾರ ಸೋಮವಾರ ರಜೆ ದಿನಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗ್ತಾರೆ, ಒಂದು ನಾನ್ನೂರು ಐನೂರು ಜನ ಆಗ್ತಾರೆ.
ಇನ್ನೊಂದು ಐವತ್ತು ಜನ ಜಾಸ್ತಿ ಆಗ್ತಾರೆ, ಆಗ್ಬೋದು. ಕಡಿಮೆ ಅಂದರೆ ಇಲ್ಲಿ ಜನ ನೂರೈವತ್ತು ಜನ ಭಕ್ತಾದಿಗಳಂತೂ ಖಂಡಿತವಾಗ್ಲೂ ಬರ್ತಾರೆ.
ಕಡಿಮೆ ಅಂದರೆ ಒಂದು ನೂರೈವತ್ತು ಜನ ಫಿಕ್ಸು ಡೈಲಿ ಬರ್ತಾರೆ ಇಲ್ಲಿ. ಡೈಲಿ ಬರ್ತಾರೆ, ನಲವತ್ತೆಂಟು ದಿವಸನೂ ಬರ್ತಾರೆ.
ನಲವತ್ತೆಂಟು ದಿನನೂ ಅನ್ನದಾಸೋಹ ಇರುತ್ತೆ.
ನಲವತ್ತೆಂಟು ದಿವಸ ವ್ರತಾಚರಣೆ ಇರುತ್ತೆ ಇಲ್ಲಿ. ಮಾಲೆ ಹಾಕ್ಕೊಂಡು ಬನ್ನಿ. ನಮ್ಮ ಗುರುಗಳಾದಂಥ ಚಿಕ್ಕಮಂಡ್ಲಿ ಗುರುಗಳು ಬಂದರು ನೋಡ್ರಿ, ಇವರೇ. ಬನ್ನಿ, ಇಲ್ಲೇ ಬನ್ನಿ. ಇವರೇ ನಮ್ಮ ಗುರುಗಳಾದಂಥ ಮಂಜುನಾಥ ಸ್ವಾಮಿಗಳು.
ಇಲ್ಲಿ ಆವಾಗಲೇ ನಮ್ಮ ಕಮಾಂಡ್ ಸ್ವಾಮಿಗಳು, ಕಮಂಡಲ ಸ್ವಾಮಿ ವಾಸುದೇವ ಮೂರ್ತಿಯವರು ಹೇಳ್ದಂಗೆ ಇಲ್ಲಿನ ಕಾರ್ಯಗಳು ನಡಿಬೇಕು ಅಂತ ಅಂದರೆ ಮಂಜುನಾಥ್ರವರ ಹಸ್ತ ಇರುವುದರಿಂದ ಸಾಧ್ಯ ಎಂದು ಹೇಳಿದರು.
ಸ್ವಲ್ಪ ಆ ಫೋಟೋ ಕಾಣಲಿ,
ಅವ್ರನ್ನ ಒಂದೆರಡು ಮಾತಾಡ್ಸೋಣ. ಸ್ವಾಮಿಗಳೇ, ಇಲ್ಲಿ ಪ್ರಸಾದಗಳು ನಲವತ್ತೆಂಟು ದಿನನೂ ಪ್ರಸಾದ ಭಾಸ್ಕರ ಸ್ವಾಮಿಗಳು ಮಾಡ್ತಾರೆ ಅಂತ ಕೇಳ್ಪಟ್ವಿ.
ಹಂಗೆ ಮಾತು
ಅದಕ್ಕೆ ನಿಮ್ಮ ಒಂದು ಕೈ ಜೋಡಣೆನೂ ಇರುತ್ತೆ. ನೀವು ಏನೇನು ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಪ್ರಸಾದ ಮಾಡೋದಕ್ಕೆ ಸಂಪೂರ್ಣವಾಗಿ ಅವ್ರದ್ದೇ ಜವಾಬ್ದಾರಿ. ಅವರು ಪ್ರಸಾದ ಮಾಡಂಗಾದ್ಮೇಲೆ ಅನ್ನದಾಸೋಹ ಮಾಡೋ ಕಡೆ ಅಭಿವೃದ್ಧಿ ಅಂತಾರೆ. ಅವರು ಪ್ರಸಾದ ಮಾಡೋಕೆ ಶುರು ಮಾಡಿದಾಗಿಂದ ಅಭಿವೃದ್ಧಿ ಮಾಡ್ತಾನೆ ಹೋಗ್ತಾ ಐತೆ. ದೇವಾಲಯದ ಆವರಣ ಅಭಿವೃದ್ಧಿ ಆಗ್ತಾನೆ ಇದೆ. ಇದರಿಂದೇನೂ ಎಲ್ಲ ಸ್ವಾಮಿಗಳು ಅನ್ನದಾನ ಶುರು ಮಾಡಿದರು, ಅವಾಗೂ ಅಭಿವೃದ್ಧಿ ಆಗಿದೆ. ಆದರೆ ಇವರು ಶುರು ಮಾಡಿದ್ಮೇಲೆ ಒಂದೊಂದು ಒಂದೊಂದೇ ದೇವಸ್ಥಾನ ದೊಡ್ಡದಾಯಿತು. ನಮ್ಮ ಸನ್ನಿಧಾನನೂ ಸ್ವಲ್ಪ ಒಂದೊಂದು ಇಷ್ಟಿಷ್ಟಿಷ್ಟಿಷ್ಟೇ ದೊಡ್ಡದಾಯಿತು. ಆವರಣ ಎಲ್ಲ ಉತ್ತಮವಾದಂಥ ರೀತಿಯಲ್ಲಿ ಬೆಳವಣಿಗೆ ಆಗ್ತಾಯಿದೆ. ಸ್ವಾಮಿಗಳು ಅತಿ ಹೆಚ್ಚಾಗಿದ್ದಾರೆ. ಅದೇ ರೀತಿ ಇವರು ಅಣ್ಣಸ್ವಾಮಿ, ರವಿ ಸ್ವಾಮಿಗಳವರೇ, ಅವರು ಬಾಲಸ್ವಾಮಿ, ವೆಂಕಟೇಶ ಸ್ವಾಮಿ, ಎಲ್ಲ ಹನುಮಂತ ಸ್ವಾಮಿ, ಭಾಳಷ್ಟು ಜನ ಸ್ವಾಮಿಗಳು ಎಲ್ಲ ಗುರುಸ್ವಾಮಿಗಳಾಗಿದ್ದಾರೆ. ಒಂದು ಹತ್ತರಿಂದ ಹನ್ನೆರಡು ಜನ ಗುರುಸ್ವಾಮಿಗಳಿರ್ತಕ್ಕಂಥ ಒಂದು ತಂಡ ಆಗಿದೆ.
ಅದರಲ್ಲಿ ದೊಡ್ಡ ಗುರುಗಳು ಅಂತ ಅಂದರೆ ಕಮಂಡಲ ಗುರುಗಳು, ಯಾವುದು ಇನ್ನೊಬ್ಬರು ಶ್ರೀಹರಿ ಗುರುಗಳು, ಅದಾದ ನಂತರ ಇನ್ನು ಗುರುಸ್ವಾಮಿಗಳು ಇಲ್ಲಿ ಅತಿ ಹೆಚ್ಚಾಗೇ ಇದ್ದಾರೆ. ಎರಡನೇ ತಾರೀಕು ಇರುಮುಡಿ ಕಾರ್ಯಕ್ರಮ ಇದೆ. ಪ್ರತಿ ವರ್ಷ ಇಲ್ಲಿ ಮಾಲೆ ಹಾಕೋದಕ್ಕೆ ವಿಜಯದಶಮಿ ದಿನ ದಿನಾಂಕ ತೀರ್ಮಾನ ಮಾಡ್ತಾರೆ. ಆ ದಿನಾಂಕ ತೀರ್ಮಾನಕ್ಕೆ ಬದ್ಧರಾಗಿ ಎಲ್ಲ ಗುರುಸ್ವಾಮಿಗಳು ಸಜ್ಜಾಗಿ ರೆಡಿಯಾಗಿ ಟ್ರೈನಿನ ವ್ಯವಸ್ಥೆ ಅಂದರೆ ಟ್ರೈನಲ್ಲಿ, ವಾಹನದ ವ್ಯವಸ್ಥೆ ಅಂದರೆ ವಾಹನದಲ್ಲಿ, ವಾಹನದ ವ್ಯವಸ್ಥೆ ಮಾಡೋದು ಅಲ್ಲಿ ಶಬರಿಮಲೆಯಲ್ಲಿ ಅನ್ನದಾನ ಮಾಡೋಂಥ ಸಮಯಗಳಲ್ಲಿ ಆ ಆ ಸರಕು ಸಾಗಾಣಿಕೆಗಳನ್ನು ತಗೊಂಡು ತಗೊಂಡೋಗೋದಕ್ಕೋಸ್ಕರವಾಗಿ ವಾಹನಗಳಲ್ಲಿ ಹೋಗೋದು. ಅಲ್ಲಿದೇಕ್ಲೂ ಭಾಸ್ಕರ್ ಗುರುಸ್ವಾಮಿಗಳು ಭಾಳಷ್ಟು ಪಲ್ಲಗಳು ಅಂತ ಹೇಳ್ಬೋದು. ಹೋದರೆ ನೂರು ಕೆ ಜಿ ಇನ್ನೂರು ಕೆ ಜಿನೇ ಎರಿಮಲೆಯಲ್ಲಿ ಅನ್ನದಾನ ಮಾಡಿದ್ದೀವಿ, ಪಂಪದಲ್ಲಿ ಅನ್ನದಾನ ಮಾಡಿದ್ದೀವಿ. ಅಲ್ಲಲ್ಲಲ್ಲಿ ಹೋಗ್ತಕ್ಕಂಥ ದಾರಿಲಿ ಸ್ವಾಮಿಗಳಲ್ಲಿ ಅತಿ ಅತಿ ಹೆಚ್ಚು ಬರ್ತಾರೋ ಅಲ್ಲೆಲ್ಲ ಅನುದಾನ ಆಗಿದೆ. ಇಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಅಂತ ಈ ವರ್ಷ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಗಳಲ್ಲಿ ಅಲಂಕಾರದ್ದು ಬಾಲಸ್ವಾಮಿಗಳು, ಅಡುಗೆ ಡಿಪಾರ್ಟ್ಮೆಂಟು ನಂದು ಮತ್ತು ಭಾಸ್ಕರ್ ಗುರುಗಳದು, ಓಂ ಶಕ್ತಿ ಗುರುಗಳದು, ವೆಂಕಟೇಶ್ ಗುರುಗಳದು, ಸಂಕಲ್ಪದ್ದು, ಹನುಮಂತ ಗುರುಗಳದು, ರಂಗನಾಥ ಸ್ವಾಮಿ, ಅಶೋಕ್ ಸ್ವಾಮಿ, ಇನ್ನೂ ಇತರೆ ಸ್ವಾಮಿಗಳದು ಆವರಣ ಎಲ್ಲ ಸ್ವಚ್ಛಗೊಳಿಸೋದು, ಇನ್ನೂ ಕೆಲವು ಸ್ವಾಮಿಗಳನ್ನ ಮಂಡಳಿಗಳಿಗೆಲ್ಲ ಹೋಗಿ ಕರೆಯುವಂಥದ್ದು, ಎಲ್ಲ ಸ್ವಾಮಿಗಳು ಎಲ್ಲ ಸ್ವಾಮಿಗಳು ಒಂದೊಂದು ಜವಾಬ್ದಾರಿ ಅಂತ ಇದೆ. ಆ ಒಂದು ಜವಾಬ್ದಾರಿ ಮೇಲೆ ನಡ್ಕೊಂಡು ಹೋಗ್ತಾ ಇದೆ. ಬರಬೇಕು ಬಡಗಿ ಗುರುಗಳು, ಇಲ್ಲಿನ ಮೂಲ ಗುರುಗಳು ಅವರೂ ಗೋಪಾಲ ಸ್ವಾಮಿ ಗುಡಿಯಲ್ಲಿ ಅವರು ಒಂದು ಮಂಡಳಿ ಮಾಡ್ಕೊಂಡಿದ್ದಾರೆ. ಈ ಒಂದು ಎಂಟು ವರ್ಷಗಳ ಹಿಂದೆ ಎಲ್ಲ ಒಟ್ಟಾಗಿ ಹೋಗ್ತಾ ಇದ್ವಿ. ಈಗ ಸ್ವಾಮಿಗಳು ಹೆಚ್ಚಾಗಿರೋದ್ರಿಂದ ಅವರು ಒಂದು ಮಂಡಳಿ ಮಾಡ್ಕೊಂಡವ್ರು. ಬರಬೇಕು ಗುರುಗಳು.
ಎಷ್ಟು ಜನ ಸ್ವಾಮಿಗಳಿದ್ದಾರೆ ಈ ಮಂಡಳಿಯಲ್ಲಿ?
ಇವಾಗ ಸ್ವಾಮಿಗಳು ಅಂತ ಒಂದು ನಲ್ವತ್ತು ಜನ ಇದ್ದಾರೆ. ಒಂದು ಎಂಟರಿಂದ ಹತ್ತು ಜನ ಗುರುಸ್ವಾಮಿಗಳಿದ್ದಾರೆ. ಮಣಿಕಂಠ ಸ್ವಾಮಿಗಳು ಒಂದು ಇಪ್ಪತ್ತೆಂಟು ಜನ ಇದ್ದಾರೆ ಈ ಬಾರಿ. ಎಲ್ಲ ಸ್ವಾಮಿಗಳು ಸೇರಿ ಒಂದು ಎಂಬತ್ತರಿಂದ ತೊಂಬತ್ತು ಜನ ಸ್ವಾಮಿಗಳು, ಸಿವಿಲ್ ಸ್ವಾಮಿಗಳನ್ನು ಸೇರಿ ಯಾತ್ರೆ ಮಾಡ್ತಾ ಇದ್ದೀವಿ. ಬಡಗಿ ಗುರುಗಳು ಅವರು ಒಂದು ಮಂಡಳಿ ನಡೆಸ್ತಾರೆ. ಅವ್ರ ಹತ್ರನೂ ನೀವು ಇಂಟರ್ವ್ಯೂ ತಗೋಬೇಕು.
ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ, ಯಾವ ಥರ ನಿಮ್ಮ ಮಂಡಳಿಯಲ್ಲಿ?
ನಮ್ಮ ಮಂಡಳಿಲಿ ನಾವು ಬಂದಮೇಲೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗದೆ ನೋಡ್ತಾ ಇದ್ದೀವಿ. ಈ ವರ್ಷ ಹೇಳ್ತಿದ್ದೀವಲ್ಲ, ಅರವತ್ತು ಜನ ಸ್ವಾಮಿಗಳಿದ್ದಾರೆ, ಮಣಿಕಂಠರು ಸ್ವಾಮಿಗಳು. ನಾವು ಇರುಮುಡಿ ಲೆಕ್ಕ ತೊಗೊಳೋದಾಯ್ತು ಅಂದರೆ ಅರವತ್ತು ಇರುಮುಡಿಗಳನ್ನ ಸ್ವಾಮಿಗೆ ಅಭಿಷೇಕಕ್ಕೆ ತೊಗೊಂಡೋಗುವಂಥ ವ್ಯವಸ್ಥೆ ಇದೆ.
ಇಲ್ಲಿ ಪ್ರಮುಖವಾದ ಸ್ವಾಮಿಗಳಲ್ಲಿ ಒಬ್ಬರಾದಂಥ ಶ್ರೀರಾಮ್ ಸ್ವಾಮಿ, ಗುರುಸ್ವಾಮಿಗಳು, ಶ್ರೀರಾಮ್ ಸ್ವಾಮಿ, ಬಡಗಿ ಸ್ವಾಮಿ, ಟೀ ಶರ್ಟ್ ಸ್ವಾಮಿ ಅಂತಲೇ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು ನಮ್ಮ ರವಿ ಸ್ವಾಮಿಯವರು. ಇವರು ಒಂದೆರಡು ಮಾತಾಡ್ತಾರೆ ರಾಮಣ್ಣ ಬಾವಿ ಬಗ್ಗೆ, ಅಯ್ಯಪ್ಪ ಸೇವೆ ಇವರು ಹೇಗೆ ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾರೆ. ಬಡ್ಗಿ ಸ್ವಾಮಿಗಳು ಹೇಳಬೇಕು.
ಮಾತಾಡಿ.
ಸ್ವಾಮಿ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಗಳು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಬರಲಿ ಅಂತ ನಾವು ಬಡವಿ ಗುರುಗಳಾದಂಥವರು ವಿಚಾರ ತಿಳಿಸ್ತಾ ಇದ್ದೀವಿ. ರಾಮಣ್ಣ ಬಾವಿಯಲ್ಲಿ ಸುಮಾರು ಎಂಟು ವರ್ಷದ ಹಿಂದೆಗಡೆ ನಾವು ಎಲ್ಲ ಸೇರಿ ಒಟ್ಟಿಗೆ ಸೇರಿ ಭಜನೆ ಮಾಡಿ, ಅನ್ನ ಸಂತರ್ಪಣೆ ಮಾಡಿ, ಅಗ್ನಿಕುಂಡ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ನಾವು ಬಂದ ಬರ್ತಾಯಿದ್ವಿ.
ಗ್ಲಾಸ್ ಬೇಕಾ ತೊಗೊಂಡು ಗ್ಲಾಸು
ಆದರೆ ಏನೋ ಕಾರಣಾಂತರವಾಗಿ ಒಂದು ಎಂಟು ವರ್ಷದಿಂದ ಈಚೆಗೆ ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಮಂಡಳಿ ಮಾಡ್ಕೊಂಡಿದ್ದೀವಿ. ನಮ್ಮ ಗುರುಗಳಾದಂಥವರು ವಾಸು ಗುರುಗಳು ವಾಸು ಗುರುಗಳು ಮತ್ತು ಅವ್ರ ಶಿಷ್ಯಕೋಟಿಗಳೆಲ್ಲ ಸೇರಿ ಇಲ್ಲಿ ರಾಮಣ್ಣ ಬಾವಿಯಲ್ಲಿ ಮಾಡ್ಕೊಂಡವ್ರೆ. ಅವ್ರನ್ನೆಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ವಿಚಾರ ತಿಳಿಸ್ತೀನಿ. ಆದರೆ ಏನು ಅಂದರೆ, ಅವತ್ತಿಂದ ಇವತ್ತವರೆಗೂ ನಾವು ಅಷ್ಟೇ, ಇವರು ಅಷ್ಟೇ, ದೊಡ್ಡಬಳ್ಳಾಪುರದಲ್ಲಿ ಭಾರಿ ಒಳ್ಳೆಯ ಹೆಸರು ತಗೊಂಡು ಭಾಳ ಒಂದು ಒಳ್ಳೆಯದಾಗಲಿ ಎಲ್ಲ ಸ್ವಾಮಿಗಳಿಗೂ ಅಂತ ಕೇಳಿಕೊಂಡು ನಾವು ಇವಾಗ ಮೂರು ಟಿ ಟಿ ಜನ ಇದ್ದೀವಿ. ಮೂರು ಟಿ ಟಿ ಜನ ಅಂದರೆ ಮೂವತ್ತು ಮೂವತ್ತು ಅರವ ಹದಿಮೂರು ಹದಿಮೂರು ಮೂವತ್ತಾರು ಮೂವತ್ತೊಂಬತ್ತು ಜನ ನಾವು ಸ್ವಾಮಿಗಳಿದ್ದೀವಿ.
ಮೂವತ್ತೊಂಬತ್ತು
ಮೂವತ್ತೊಂಬತ್ತು ನಲ್ವತ್ತು ಜನ.
ನಲ್ವತ್ತು ಜನ ಹತ್ತತ್ರ ಇದ್ದೀವಿ. ಆದರೂ ಇವಾಗ ನಾವು ಇನ್ನೂ ಮಂಡಳಿ ಮಾಡಿಲ್ಲ. ನಾವು ಇರೋದ್ರಲ್ಲಿ ಆಚೆ ಕಡೆನೇ ರಥ ಮಾಡಿಕೊಂಡು ಭಾರಿ ಚೆನ್ನಾಗಿ ನಮ್ಮ ಸ್ವಾಮಿಗಳೆಲ್ಲ ಸೇವೆ ಮಾಡ್ತಾವ್ರೆ. ಅದಕ್ಕೆ ಅವರಿಗೆಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ವಿಚಾರ ತಿಳಿಸ್ತಾ ಇದ್ದೀನಿ ಸ್ವಾಮಿ. ಇದು ದೊಡ್ಡಬಳ್ಳಾಪುರದಲ್ಲಿ ಭಾರಿ ಒಂದು ಒಳ್ಳೆಯ ಹೆಸರಿದೆ ಸ್ವಾಮಿ. ಹ್ಞೂ ಸರಿ.
ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣು. ಒಂದು ಕಾಲದಲ್ಲಿ ನಮಗೆ ಇಲ್ಲಿ ರಾಮಣ್ಣ ಬಾವಿನಾಗ ಸ್ಥಳ ಕೊಡೋದಕ್ಕೇನೆ ನಮಗೆ ಸಾನ ತೊಂದರೆ ಕೊಟ್ಟಿದ್ದರು. ಅಂಥ ಕಾಲದಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಒಂದು ಸಣ್ಣದಾಗಿ ಒಂದು ಕಲ್ಚಪ್ಪಡಿನ ನಿಲ್ಲಿಸ್ಕೊಂಡ್ವಿ. ಕಲ್ಚಪ್ಪಡಿ ನಿಲ್ಲಿಸ್ಕೊಂಡು ಸಾನ ಸ್ವಾಮಿಗಳ ಸಹಕಾರದಿಂದ ಒಂದು ಸಣ್ಣದಾಗಿ ಒಂದು ಮಂದಿರ ಮಾಡ್ಕೊಂಡ್ವಿ. ಇವತ್ತು ಆ ದೇವರ ಅನುಗ್ರಹದಿಂದ ಭಾಳ ಅದ್ಭುತವಾಗಿ ಕಾರ್ಯಕ್ರಮಗಳು ನಡೀತಾವೆ. ಭಾಳ ಇಸ್ರಾಮಾಗಿ ಒಂದು ಅಡುಗೆ ಮನೆ, ಒಂದು ಭಜನಾ ಮಂದಿರ, ಒಂದು ಸ್ಟೋರ್ ರೂಮ್ ಅಂತ ಎಲ್ಲ ಥರ ಸೇವೆನೂ ಸೌಕರ್ಯನೂ ನಮ್ಗೆ ಇವಾಗ ಆಗೈತೆ.
ವಾಶ್ರೂಮು
ವಾಶ್ರೂಮ್ ಆಗಲಿ ಏನೇ ಆಗಲಿ, ನಾವು ಸಾನ ಘಾಸಿಯಿಂದ ಬಂದು ಬೆಳ್ಕೊಂಬಂದ್ವಿ ಇಲ್ಲಿ ಈ ಜಾಗದಲ್ಲಿ. ಕಣ್ಣಾರ ಕಂಡಿರೋವಂಥ ಸತಿಗಳು ನಮ್ಮನ್ನು ಇಲ್ಲಿಂದ ಓಡಿಸ್ಲೇಬೇಕು ಅಂತ ಸಾನಾನೇ ಪ್ರಯತ್ನ ಪಟ್ಟರು. ಏನೋ ಭಗವಂತನ ಆಶೀರ್ವಾದದಿಂದ ನಾವು ಇಲ್ಲೇ ನೆಲೆ ಕಂಡ್ಕೊಬೇಕು ಅಂದ್ಬಿಟ್ಟು ಇವತ್ತು ಈ ಮಟ್ಟದಲ್ಲಿ ಅನ್ನದಾನ ಆಗಲಿ, ಒಂದು ಮಂಡಲ ಪೂಜಾ ಕಾರ್ಯಕ್ರಮ ಆಗಲಿ, ಭಜನೆ ಆಗಲಿ, ದೊಡ್ಡಬಳ್ಳಾಪುರದಲ್ಲಿ ರಾಮಣ್ಣ ಬಾವಿ ಸ್ವಾಮಿ ರಾಮಣ್ಣ ಬಾವಿ ಅಯ್ಯಪ್ಪ ಸ್ವಾಮಿ ಭಕ್ತರು ಸ್ವಾಮಿಗಳು ಅಂದರೆ ಸಾನ ಅಭಿಮಾನ ತೋರಿಸುವಂಥ ಕಾಲ. ಯಾರು ಏನೇ ಬೈಕೊಂಡು ಹೋದ್ರೂ ಇಲ್ಲಿ ಬರುವಂಥ ಭಕ್ತಾದಿಗಳು ಬಂದೇ ಬರ್ತಾರೆ. ಇಲ್ಲಿನ ಕಾರ್ಯಕ್ರಮಗಳು ನಡೆದೇ ನಡೀತವೆ. ಇಷ್ಟು ದಿವಸ ನಡ್ಕೊಂಬಂದೈತೆ, ಮುಂದಕ್ಕೂ ಇದೇ ಥರ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಪಣ ತೊಟ್ಟು ಕೆಲವು ಗುರುಸ್ವಾಮಿಗಳು ಪಣ ತೊಟ್ಟು ನಿಂತಿದ್ದೀವಿ. ಅದೇ ಥರನೇ ನಡೀತೈತೆ. ಇವತ್ತಿನ ದಿವಸ ಏನು ನಡೀತಾ ಐತೆ, ಇನ್ನೂ ಮುಂದೆ ಮುಂದೆ ಇನ್ನೂ ವಿಜೃಂಭಣೆಯಿಂದನೇ ಮಾಡ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣು.
ಬಾಲು ಗುರುಗಳು.